ಇದನ್ನು ಆರಂಭಿಸಿದವರು ನಮ್ಮ ಸಂಸ್ಥಾಪಕರಾದಂತಹ ವೇದಮೂರ್ತಿ ಎಚ್ ರಾಮಚಂದ್ರ ಭಟ್ರು.
ಧಗಧಗಿಸುತ್ತಿರುವ ಬೆಂಕಿಗೆ ನಾನು ಹಾರಿ ನನ್ನ ಜೀವವನ್ನು ತ್ಯಜಿಸುತ್ತೇನೆ ಭೀಷ್ಮ, ತ್ಯಜಿಸುತ್ತೇನೆ. ಅಯ್ಯೋ, ಅಮ್ಮ!
ಮಹತ್ತರವಾದಂತಹ ಒಂದು ಉದ್ದೇಶದಿಂದಾಗಿ ಈ ಸ್ಪರ್ಧೆಗಳನ್ನು ಆರಂಭಿಸಿದರು.
ಇಷ್ಟು ಕಾಲ ಒಟ್ಟಿಗಿತ್ತು.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಒಂದು ಕಡೆ ಹೊರಟಿದ್ದೇನೆ. ಎಲ್ಲಿ ಅಂದರೆ ಹಟ್ಟಿಯಂಗಡಿಗೆ. ಹಟ್ಟಿಯಂಗಡಿಯ ಎಸ್ ಎಸ್ ಆರ್ ಎಸ್ ಅಂದರೆ ಶ್ರೀ ಸಿದ್ಧಿವಿನಾಯಕ ಶಾಲೆಗೆ ಹೋಗ್ತಿದ್ದೇನೆ. ಅಲ್ಲಿ ತಾಲೂಕು ಮಟ್ಟದ ಸ್ಪರ್ಧೆ ಜರುಗಲಿಕ್ಕಿದೆ. ಆ ಸ್ಪರ್ಧೆಯಲ್ಲಿ ಬಹಳಷ್ಟು ವರ್ಷಗಳಿಂದ ನಾನು ಭಾಗವಹಿಸ್ತಿದ್ದೇನೆ. ಈ ವರ್ಷ ಕೂಡ ಹೋಗ್ತಿದ್ದೇನೆ. ನಾನು ತೀರ್ಪುಗಾರನಾಗಿ ಬಹಳಷ್ಟು ವರ್ಷ ಆಯಿತು ಹೋಗೋದು. ಈ ಸರ್ತಿ ಕೂಡ ಭಾವಗೀತೆಗೆ ತೀರ್ಪುಗಾರನಾಗಿ ಹೋಗ್ತಿದ್ದೇನೆ. ಹಾಗೆ ಅಲ್ಲಿಗೆ ಹೋಗೋಣ, ಅಲ್ಲಿನ ಪರಿಸರವನ್ನು ನೋಡೋಣ. ಹಾಗೆ ಎಲ್ಲರಿಗೂ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ, ಸ್ವಾಗತ, ಸುಸ್ವಾಗತ. ಹಟ್ಟಿಯಂಗಡಿ ಹತ್ರ ಹತ್ರ ಬರ್ತಿದ್ದೇವೆ, ಶಾಲೆ ಹತ್ರ ಹತ್ರ ಬರ್ತಿದೆ. ದೇವಸ್ಥಾನದ ಮೊದಲಿಗೆ ದೇವಸ್ಥಾನ ಸಿಗ್ತದೆ. ದೇವಸ್ಥಾನ ಅಂದ್ರೆ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ, ರೈಟ್ ಸೈಡಿಗೆ ದೇವಸ್ಥಾನದ ಆರ್ಚ್ ಸಿಗ್ತದೆ, ಕಮಾನ್ ಸಿಗ್ತದೆ, ಹಾಗೆ ಸ್ವಾಗತ ಗೋಪುರ. ತದನಂತರ ಸ್ವಲ್ಪ ಮುಂದೆ ಹೋದ ಕೂಡಲೇ ಲೆಫ್ಟ್ ಸೈಡಿಗೆ ಸಿಗ್ತದೆ ಶಾಲೆ. ಬನ್ನಿ ಹೋಗೋಣ. ನಿಮಗೆ ಇಂದಿನ ಕಾರ್ಯಕ್ರಮವನ್ನೆಲ್ಲ ಸಾಧ್ಯವಾದಷ್ಟು ತೋರಿಸ್ತೇನೆ ಖಂಡಿತವಾಗಿ. ಕುಂದಾಪುರ ಸಮೀಪ ಇರತಕ್ಕಂಥ ಊರೇ ಹಟ್ಟಿಯಂಗಡಿ. ಹಟ್ಟಿಯಂಗಡಿ ನಿಮಗೆಲ್ಲರಿಗೂ ಗೊತ್ತಿದೆ ಬಿಡಿ. ದೇವಸ್ಥಾನ ಬಹಳಷ್ಟು ಫೇಮಸ್ ದೇವಸ್ಥಾನ ಇದೆ ಹಟ್ಟಿಯಂಗಡಿ. ಗಣಪತಿ ದೇವಸ್ಥಾನ ಇದೆ, ಸಿದ್ಧಿವಿನಾಯಕ ದೇವಸ್ಥಾನ ಹಟ್ಟಿಯಂಗಡಿ ಬಹಳ ಜನಪ್ರಿಯ ದೇವಸ್ಥಾನ, ಕಾರ್ಣಿಕದ ದೇವ. ಸ್ವಲ್ಪ ಹೊತ್ತಲ್ಲಿ ದೇವಸ್ಥಾನದ ಅರ್ಥ ಬರ್ಲಿಕ್ಕಿದೆ. ತದನಂತರ ಶಾಲೆ ಸಿಗ್ಲಿಕ್ಕಿದೆ. <laughs> ಬಹಳಷ್ಟು ವರ್ಷಗಳಿಂದ, ಎಂಟು ಒಂಬತ್ತು ವರ್ಷ ಆಗಿರ್ಬೋದು, ಒಂಬತ್ತು ವರ್ಷಗಳಿಂದ ಹೋಗ್ತಿದ್ದೇನೆ. ಮೋಸ್ಟ್ಲಿ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಶುರು ಮಾಡಿರ್ಬೇಕು ಹೋಗ್ಲಿಕ್ಕೆ, ಇದು ಹತ್ತನೇ ವರ್ಷ ಆಗಿರ್ಬೇಕು. ಬಹಳ ಖುಷಿ ಆಗ್ತದೆ, ಅಲ್ಲಿನ ಆತಿಥ್ಯಗಳೆಲ್ಲ ಬಹಳ ಖುಷಿ ಆಗ್ತದೆ. ಎಲ್ಲರೂ ಬಹಳ ಖುಷಿಯಿಂದ ಮಾತಾಡ್ತಾರೆ, ಬಹಳ ಉಪಚರಿಸ್ತಾರೆ. ಅದೇ ರೀತಿ ಎಲ್ಲ ಒಂದು ಗೌರವ ನೀಡ್ತಾರೆ ಕಲಾವಿದರು. ಎಲ್ಲ ಕಲಾವಿದರಿಗೂ ಬಹಳ ಗೌರವ ನೀಡುವಂಥ ಒಂದು ಶಾಲೆ ನೋಡಿ. ಸಿದ್ಧಿವಿನಾಯಕ ದೇವಸ್ಥಾನ ಹಟ್ಟಿಅಂಗಡಿ ದೇವಸ್ಥಾನಕ್ಕೆ ಹೋಗೋ ದಾರಿ ನೋಡಿ. ಇಲ್ಲಿ ಸ್ವಲ್ಪ ಮುಂದೆ ಹೋಗ್ಬೇಕು, ಸಿದ್ಧಿವಿನಾಯಕ ವಸತಿ ಶಾಲೆ ಹಟ್ಟಿಅಂಗಡಿ ಮುಂದೆ ಸ್ವಲ್ಪ ದೂರದಲ್ಲಿ ಇದೆ, ಈಗ ತೋರಿಸ್ತೇನೆ. ಹೊರಟ ಸ್ವಲ್ಪ ನಾನು ತಡ ಆಗಿದೆ, ಯಾಕಂದರೆ ನನಗೆ ಸ್ವಲ್ಪ ಬೇರೆ ಒಂದು ಸಡನ್ ಆಗಿ ಬೇರೆ ಕೆಲಸ ಬಂತು, ಅದರಿಂದ ಸ್ವಲ್ಪ ತಡ ಆಯಿತು. ಬೆಳಿಗ್ಗೆ ಹೊರಡುವಾಗ ತುಂಬ ತಡ ಅಂತಲ್ಲ, ಒಂದು ಐದು ತಡ ಆಗಿರೋದಿಲ್ಲ, ಅಲ್ಲಿ ಹೋದ ಮೇಲೆ ಗೊತ್ತಾಗ್ತದೆ ಖಂಡಿತವಾಗಿ. ಒಂಬತ್ತು ಇಪ್ಪತ್ತಾಯ್ತು ಈಗ, ಒಂಬತ್ತು ಕಾಲಕ್ಕೆ ಬರ್ಲಿಕ್ಕೆ ಹೇಳಿದ್ರೆ ಒಂದು ಐದು ನಿಮಿಷ, ಈಗ ಒಂದು ಐದು ನಿಮಿಷದಲ್ಲಿ ಅಲ್ಲಿ ಇರ್ತಾನೆ ಬಿಡಿ. ಮತ್ತು ಆತ್ಮೀಯ ವೀಕ್ಷಕರೇ, ನಾನು ಹಟ್ಟಿಅಂಗಡಿ ಶಾಲೆಯ ಸಮೀಪ ಬಂದಾಯಿತು. ಶಾಲೆಯ ವಠಾರದಲ್ಲಿದ್ದೇನೆ. ಇನ್ನೀಗ ಶಾಲೆ ಒಳಗೆ ಹೋಗಬೇಕು, ಬನ್ನಿ ಹೋಗೋಣ. ಎಂಟ್ರೆನ್ಸ್ ನೋಡಿ, ಇದು ಎಂಟ್ರೆನ್ಸ್. ಇಲ್ಲಿಂದ ಬರಬೇಕು. ನಾನು ಅಲ್ಲಿಂದ ಬಂದು ಕಾರಲ್ಲಿ. ಇದು ಶಾಲೆಯ ಮುಖ್ಯ ದ್ವಾರ. ಸಿದ್ಧಿವಿನಾಯಕರ ದರ್ಶನ ಬಂದ ಕೂಡಲೇ ನೋಡಿ ಕೈ ಮುಗಿದು ಬಿಡೋಣ ದೇವರಿಗೆ. ಆತ್ಮೀಯ ವೀಕ್ಷಕರೇ ನೋಡಿ, ನಾನು ಹೇಳಿದ್ದೇನೆ ಶಿಸ್ತುಬದ್ಧವಾದಂಥ ಕಾರ್ಯಕ್ರಮ ನಡೆಸ್ತಾರೆ. ಸರ್, ನಿಮ್ಮ ಹೆಸರು?
ಕೃಷ್ಣ ಅಂತ ಹೇಳಿ sir.
Krishna master.
Krishna Ballari, physical education teacher.
Item ಎಲ್ಲ ತೋರಿಸಿಬಿಡು ಅಲ್ವಾ? ವಿಶೇಷವಾದ ಬಾಳೆಹಣ್ಣು ಬೇರೆ ಇದೆ ಇಲ್ಲಿ. ಮಕ್ಕಳು ಎಷ್ಟಿದ್ದಾರೆ ಅಂತ ತೋರಿಸ್ತಾನೆ ನೋಡಿ. ಜಿನ್ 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 ಡಿಸ್ ನೋಡಿ, ದೊಡ್ಡ ಶಾಲೆ ನೋಡಿ, ದೊಡ್ಡ ಶಾಲೆ. ಬಹಳಷ್ಟು ಮಕ್ಕಳು ಇಲ್ಲಿ ಕಲಿತಾರೆ. ಉತ್ತಮ ವಿದ್ಯಾಭ್ಯಾಸ ನೀಡುವಂತಹ ಸಂಸ್ಥೆ.
ಇದುವರೆಗೆ ಮಾತನಾಡಿದ ಶ್ರೀಮತಿ ನಾಗರತ್ನ ದೇವಾಡಿಗ ಇವರಿಗೆ ಹೃದಯದ ಧನ್ಯವಾದಗಳು.
ಕ್ಷೇತ್ರಾಧಿಪತಿಯಾದಂತಹ ಸಿದ್ಧಿವಿನಾಯಕನಿಗೆ ನಿಮ್ಮೆಲ್ಲರ ನನ್ನ ಪರವಾಗಿ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸುತ್ತಾ, ಮುಂದೆ ನೀವು ಭಾಗವಹಿಸುತ್ತಿರುವಂತಹ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳಲ್ಲಿ ನಿಮಗೆಲ್ಲರಿಗೂ ಉನ್ನತಿ ಸಿಗಲಿ ಅಂತ ಹಾರೈಸ್ತೇನೆ. ಮತ್ತೆ ಕಾಂಪಿಟಿಷನ್ ಅಂತ ಇದ್ದ ಮೇಲೆ ಸೋಲು ಗೆಲುವು ಇರುವುದು ಸಹಜ.
ನೋಡಿ ವೀಕ್ಷಕರೇ, ನಮ್ಮನ್ನ ಕರೆದುಕೊಂಡು ಹೋಗ್ತಿದ್ದಾರೆ ಭಾವಗೀತೆ ಜರುಗುವಂತ. ಹಾ ಹೇಳಿ ಸರ್. ಆಗಲಿ ಸರ್, thank you. ಭಾವಗೀತೆ ಜರುಗುವಂತ ಹಾಲಿಗೆ ಎಲ್ಲಿ ಹೋಗ್ತಿದ್ದೇವೆ, ರೂಮಿಗೆ ಬನ್ನಿ ಹೋಗೋಣ. ನಾನಿದ್ದೇನೆ, ರಾಜೇಶ್ ಮತ್ತೆ ಗಣೇಶ್ ಗಂಗೂಲಿ ಅವರಿದ್ದಾರೆ ನನ್ನೊಟ್ಟಿಗೆ, ಮತ್ತೆ ಪ್ರತೀಶ್ ಕುಮಾರ್ ಅವರಿದ್ದಾರೆ ಬ್ರಹ್ಮ ಅವರು. ನಾವು ಮೂರು ಜನ ಸೇರಿ ಇಂದಿನ ಭಾವಗೀತೆಯನ್ನ ಏನು ಅಂತ ತೀರ್ಮಾನ ಮಾಡ್ತೇವೆ. ಬನ್ನಿ ಹೋಗೋಣ. ಅವ್ರು ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದಾರೆ. ನಮಸ್ತೆ. ನೋಡಿ, ಇಲ್ಲಿ ಇದೆ ಭಾವಗೀತೆ ಸ್ಪರ್ಧೆ.
ಎಲ್ರಿಗೂ ಮುಂಜಾನೆಯ ಶುಭಾಶಯಗಳು. ಈ ವರ್ಷದ ಗಣೇಶ ಚತುರ್ಥಿಯ ಸಲುವಾಗಿ ನಡೆಯುವಂತಹ ತಾಲೂಕು ಮಟ್ಟದ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸ್ಪರ್ಧೆಗಳ ಅಂಗವಾಗಿ ನಡೆಯುವಂತಹ ಪ್ರೌಢಶಾಲಾ ವಿಭಾಗದ ಭಾವಗೀತೆ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಸರ್ವರನ್ನ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ಮೊದಲಿಗೆ ತೀರ್ಪುಗಾರರಾಗಿ ಶ್ರೀಯುತ ರಾಜೇಶ್ ಆರ್ ಶಾನ್ಭಾಗ್ ಇವರಿಗೆ ಅತ್ಯಂತ ಗೌರವದಿಂದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇನ್ನೋರ್ವ ತೀರ್ಪುಗಾರರಾಗಿ ಡಾಕ್ಟರ್ ಗಣೇಶ್ ಗಂಗೊಳ್ಳಿ ಇವರು ಇಂದು ನಮ್ಮೊಂದಿಗಿರುವುದು ಹೆಮ್ಮೆ ವಿಷಯ. ಅವರಿಗೂ ಕೂಡ ಗೌರವದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೋರ್ವ ತೀರ್ಪುಗಾರರಾಗಿ ನಮ್ಮೊಂದಿಗಿರುವವರು ಶ್ರೀಯುತ ಪ್ರತೀಶ್ ಕುಮಾರ್ ಇವರು, ಇವರಿಗೂ ಕೂಡ ಗೌರವದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ತೇಲಿಸೆನ್ನನು ಧವಳ ಸ್ಮರಣೆಯ ಗೀತ ಗಂಗಾ ಸ್ರೋತದಿ ಚಿತ್ತ ಚಂದೋದಯದಿ ಚಿತ್ತ ಚಂದೋದಯದಿ ಸಂಧಿರೆ ನೆನೆವೆ ನಿನ್ನನು ಗೀತದಿ, ನೆನೆವೆ ನಿನ್ನನು ಗೀತದಿ. ನೀನನ ಬಗೆ ನೂಲಯೇನಿ ಕಣ್ಣಂಚಲಿ ಬಿಗಿದೆಯ.
ಏಕೆ ಶ್ಯಾಮ ದೂರ ನಡೆದೆ, ಒಲವ ಮುರಳಿ ನುಡಿಸದೆ.
ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ಇಷ್ಟು ಕಾಲ ಒಟ್ಟಿಗಿತ್ತು ಎಷ್ಟು ಬೆರೆತರು ಅರಿತೆವೇನೋ ನಾವು ನಮ್ಮ ಅಂತರಾಳವ ಅಂತರಾಳವ.
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ಇಷ್ಟೊಂದು ಇಷ್ಟೊತ್ತು ನಮ್ಮೊಂದಿಗಿದ್ದು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ತೀರ್ಪುಗಾರರಾದ ಶ್ರೀಯುತ ರಾಜೇಶ್ ಆರ್ ಶಾನ್ಭೋಗ್ ಹಾಗೂ ಶ್ರೀಯುತ ಡಾಕ್ಟರ್ ಗಣೇಶ್ ಗಂಗೊಳ್ಳಿ ಹಾಗೂ ಇನ್ನೋರ್ವ ತೀರ್ಪುಗಾರರಾದಂತಹ ಶ್ರೀಯುತ ಪ್ರತೀಶ್ ಕುಮಾರ್ ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ.
ಆತ್ಮೀಯ ವೀಕ್ಷಕರೇ, ಅಂತೂ ಇಂತೂ ಭಾವಗೀತೆ ಸ್ಪರ್ಧೆ ಮುಗಿಸಿ ಹೊರಗೆ ಬಂದೆ ನೋಡಿ.
ಇಷ್ಟೊಂದೆಲ್ಲ ನಿಂತ್ಕೊಂಡಿದ್ರಿ ಮಾರ್ರೆ.
ಅಲ್ಲಿ ಗಣೇಶ ಗಂಗೊಳ್ಳಿ ಇನ್ನೂ ಸ್ಪರ್ಧೆ ಒಳಗೆ ಇದ್ದಾರೆ, ಇನ್ನು ಹೊರಗೆ ಬರಲಿಲ್ಲ. ಅಲ್ಲ, ಪ್ರತೀಶ್ ಕುಮಾರ್ ಅವರಿದ್ದಾರೆ ನೋಡಿ ಇಲ್ಲಿ. ಪ್ರತೀಶ್ ಅವರು ಪ್ರತೀಶ್ ಅವರು ಬಹಳ ಸುಂದರ ಶ್ರೀವೇಶ ಇವರು, ಶ್ರೀವೇಶ, ಜನಪ್ರಿಯ ಶ್ರೀವೇಶ. ಮತ್ತೆ ಯಕ್ಷ ಗುರುಗಳು ಇವರು, ಒಳ್ಳೆ ಕಲಾವಿದರು, ಒಳ್ಳೆ ಕಲಾವಿದರು.
ಎಲ್ಲ ಕಲಾವಿದರೆ.
ನೋಡಿ, ಭಾವಗೀತೆ ಮುಗೀತು, ಇನ್ನೀಗ ಭೋಜನ ಅಲ್ವಾ?
ಭೋಜನ ವಿರಾಮ,
ಇನ್ನು ಸಮೂಹ ಗೀತೆ,
ಸಮೂಹ ಭೋಜನ.
ಸಮೂಹ ಭೋಜನ ಆಗ್ಲಿ. Thank you. ಇದು ಮರ ಅಲ್ಲ ನೋಡಿ, ಮರದ ರೀತಿ ಮಾಡಿದ್ದಾರೆ ನೋಡಿ, ಎಷ್ಟು ಸುಂದರವಾಗಿದೆ ನೋಡಿ. ಗೆರಟೆ ಗೆರಟೆಯನ್ನು ಇಟ್ಟು ನೋಡಿ.
ಇನ್ನೊಂದು ಜಿಂಕೆ ಇದೆ. ವಿಸ್ತಾರವಾದ ಸ್ಥಳ ಇದೆ ಮತ್ತು ಅದೇ ರೀತಿ ಉತ್ತಮ ರೀತಿಯಲ್ಲಿ ಅದನ್ನು ಶೃಂಗರಿಸಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಥಳ ಇರ್ತದೆ ಎಲ್ಲ ಶಾಲೆಗಳಲ್ಲಿ, ಎಲ್ಲ ಕಡೆ, ಎಲ್ಲ ಒಂದು ಆಫೀಸ್ಗಳಲ್ಲಿ, ಎಲ್ಲ ಕಡೆ ಒಂದು ಸ್ಥಳ ಇರ್ತದೆ. ಆದರೆ ಅದನ್ನು ಹೇಗೆ ಉಪಯೋಗಿಸ್ಕೊಳ್ತಾರೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿದೆ. ನೋಡಿ, ಇಲ್ಲಿ ಎಷ್ಟು ಸುಂದರವಾಗಿ ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ. High school, primary school, office, principal, hostels ಎಲ್ಲ ನೋಡಿ ಸಿಸ್ಟಮೆಟಿಕ್. ಸಿದ್ಧಿವಿನಾಯಕ ರೆಸಿಡೆನ್ಷಿಯಲ್ ಶಾಲೆ, ಸಿದ್ಧಿವಿನಾಯಕ ವಸತಿ ಶಾಲೆ, ಹಟ್ಟಿಅಂಗಡಿ. ನೋಡಿ, ಅಲ್ಲೊಂದು ಗಾರ್ಡನ್ ಇದೆ, ತೋರಿಸ್ತೇನೆ ಆಮೇಲೆ. ನೋಡಿ, ಇಲ್ಲಿ ಗಿಡದಲ್ಲೇ ಒಂದು ಏನು ಒಂದು ಪಕ್ಷಿ ಬಾತುಕೋಳಿಯ ಚಿತ್ರವನ್ನು ಮಾಡಿದ್ದಾರೆ ನೋಡಿ ಗಿಡದಲ್ಲೇ. ನೋಡಿ, ಇದು ನೋಡಿ ಬೇರೆ ಥರ ಒಂದು ಬೇರೆ ಒಂದು ಪ್ರಾಣಿ ಮಾಡಿದ್ದಾರೆ. ಜಿರಾಫೆ ಇರಬೇಕು ಮೋಸ್ಟ್ಲಿ. ನೋಡಿ, ನವಿಲ್ ಮಾಡಿದ್ದಾರೆ ನೋಡಿ ಗಿಡದಲ್ಲೇ ನವಿಲ್, ಬಹಳ ಸುಂದರವಾಗಿದೆ ನೋಡಿ ನವಿಲ್. ನೋಡಿ ನೋಡಿ ನವಿಲು. ಗಣಪತಿಯ ಒಂದು ವಿಗ್ರಹ ಇಲ್ಲಿದೆ. ಗಣಪತಿಯ ಒಂದು ಮಾಡಿದ್ದಾರೆ. ಸಿದ್ಧಿವಿನಾಯಕನ ಒಂದು ದರ್ಶನ ನಮಗೆ ನಿಮಗೆಲ್ಲರಿಗೂ.
ನೈಟ್ ಎಲ್ಲ ಹಿಂಗೆ
ಎಲ್ಲ ಬಂದ ಕೂಡಲೇ ನಿಮಗಿಲ್ಲಿ ನೋಡಿ ನೋಡಿ ಥರ ಥರದ್ದು ಎಲ್ಲ ಸುಂದರವಾಗಿ ಮಾಡಿದ್ದಾರೆ ನೋಡಿ. ನೋಡಿ
ಸರ್, ಊಟಕ್ಕೆ ಕರೀತಾ ಇದ್ರು ನಿಮಗೆ.
ಹಾಂ, ಬರ್ತೆ ಬರ್ತೆ. ನಮಸ್ತೆ ಸರ್. ನಮಸ್ತೆ, ನಮಸ್ಕಾರ ಸರ್. ಆರಾಮಿದ್ದೆ ಸರ್. ಊಟ ಇವರು ಪ್ರಿನ್ಸಿಪಾಲ್ ಶರಣ್ ಸರ್ ಅವರು.
ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀರಾ?
ಆಯ್ತು ಸರ್. ನಮಸ್ಕಾರ ಸರ್. ನಮಸ್ತೆ. ಭೋಜನ.
ಇಪ್ಪತ್ತೆಂಟನೇ ವರ್ಷದ ತಾಲೂಕು ಮಟ್ಟದ ಸಾಂಸ್ಕೃತಿಕ ಮತ್ತು ಕ್ರೀಡಾ ಕ್ರೀಡಾ ಸ್ಪರ್ಧೆಗೆ ಈ ದಿವಸ ನಾವು ವ್ಯವಸ್ಥೆ ಮಾಡಿದ್ದೇವೆ. ಇದು ದೇವಸ್ಥಾನ ಸಿದ್ಧಿವಿನಾಯಕ ದೇವಸ್ಥಾನ ಹಟ್ಟಿಅಂಗಡಿ ಇದರ ವತಿಯಿಂದ ನಡೀತಿರುವಂತಹ ಸ್ಪರ್ಧೆಗಳು. ಈ ಶಾಲೆ ಆರಂಭಕ್ಕಿಂತ ಮೊದಲೇ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದಂತಹ ವೇದಮೂರ್ತಿ ಎಚ್ ರಾಮಚಂದ್ರ ಭಟ್ಟರು ಒಂದು ಸದುದ್ದೇಶದಿಂದ ಆ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದಂತಹ ಹಟ್ಟಿಅಂಗಡಿ ವತಿಯಿಂದ ಈ ಭಾಗದ ಆ ಎಲೆಮೆರೆ ಕಾಯಿ ಅಂತಿರುವಂತಹ ಗ್ರಾಮೀಣ ಪ್ರತಿಭೆಗಳಿಗೆ ಸೂಕ್ತವಾದಂತಹ ಒಂದು ವೇದಿಕೆ ಸಿಗ್ಬೇಕು, ಅವರ ಪ್ರತಿಭೆ ಹೊರ ಬರ್ಬೇಕನ್ನುವ ನೆಲೆಯಲ್ಲಿ ತಾಲೂಕು ಮಟ್ಟದ ಸ್ಪರ್ಧೆಗಳನ್ನ ಆರಂಭಿಸಿದ್ರು. ಆ ಆ ಸಣ್ಣ ಮಟ್ಟದಲ್ಲಿ ಆರಂಭವಾದಂತಹ ಸ್ಪರ್ಧೆಗಳು ಇದೀಗ ಆ ಬಹಳಷ್ಟು ಆ, ವಿಭಿನ್ನವಾಗಿ ವಿಶೇಷವಾಗಿ ಒಂದು ಸಾವಿರಕ್ಕೂ ಅಧಿಕ ಸ್ಪರ್ಧಿಗಳ ಪಾಲ್ಗೊಳ್ಳುವಿಕೆಯಿಂದಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಕುಂದಾಪುರ ತಾಲೂಕಿನ ಸಾಧಾರಣ ಒಂದು ಇಪ್ಪತ್ತಕ್ಕೂ ಹೆಚ್ಚು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಈ ಸ್ವ ಸ್ಪರ್ಧೆಯಲ್ಲಿ ಸಾಧಾರಣ ಮೂವತ್ತಕ್ಕೂ ಹೆಚ್ಚು ವಿಭಾಗಗಳಲ್ಲಿ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಆಯೋಜಿಸ್ತಾ ಇದ್ದೇವೆ. ಮುಖ್ಯವಾಗಿ ಭಾಷಣ ಕಲೆ ಇರ್ಬೋದು, ಅಥವಾ ರಸಪ್ರಶ್ನೆ ಇರ್ಬೋದು, ಮತ್ತೆ ಕ್ರೀಡೆಗಳ ವಿಭಾಗದಲ್ಲಿ ಸುಡೋಕು, ಮತ್ತೆ ರೂಬಿಕ್ ಕ್ಯೂಬು, ಶಾರ್ಟ್ ಪುಟ್ಟು, ಮತ್ತೆ ಈ ವರ್ಷ ವಿಶೇಷವಾಗಿ ಆ ಹತ್ತಿಯಿಂದ ಬತ್ತಿ ಮಾಡುವಂತಹ ಸ್ಪರ್ಧೆಯನ್ನು ಸಹ ಆಯೋಜಿಸಿದ್ದೇವೆ. ಮುಖ್ಯವಾಗಿ ಏನಪ್ಪಾ ಅಂದ್ರೆ ಇದೆಲ್ಲ ಇದರ ಬಗ್ಗಿನ ಮಾಹಿತಿ ಸಹ ಮಕ್ಕಳಿಗೆ ಸಿಗ್ತಾ ಇಲ್ಲ, ಮತ್ತೆ ಇದು ಸಹ ಎಲ್ಲಿಯೂ ಅದನ್ನ ಅಭ್ಯಾಸ ಮಾಡ್ತಾ ಇಲ್ಲ. ಇದು ಮುಂದುವರಿಬೇಕೆನ್ನುವ ನೆಲೆಯಲ್ಲಿ ಇಂತಹ ಸ್ಪರ್ಧೆಗಳನ್ನು ಮಾಡಿ ಮಕ್ಕಳಲ್ಲಿ ಅದರ ಬಗ್ಗೆ ಸ್ವಲ್ಪ ಆಸಕ್ತಿ ಮೂಡಿಸುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಹಟ್ಟಿಅಂಗಡಿ ಸಿದ್ಧಿವಿನಾಯಕ ದೇವಸ್ಥಾನ ಏನ್ ನಾವು ಗಣೇಶ ಚತುರ್ಥಿ ಆಚರಿಸ್ತೇವೆ, ಅದರ ಅಂಗವಾಗಿ ಆ ಸಾಧಾರಣ ಒಂದು ಹದಿನೈದು ದಿವಸ ಮುಂಚಿತವಾಗಿ ಆ, ತಾಲೂಕು ಮಟ್ಟದ ಎಲ್ಲಾ ಶಾಲೆಗಳಿಗೆ ಮಾಹಿತಿಯನ್ನು ನೀಡಿ ನಾವು ಈ ಸ್ಪರ್ಧೆಯನ್ನು ಆಯೋಜಿಸಿ ಅದರಲ್ಲಿ ವಿಜೇತರಿಗೆ ನಾವು ಮೊದಲೆಲ್ಲ ದೇವಸ್ಥಾನದಲ್ಲೇ ಅವರಿಗೆ ಆ ಗೌರವವನ್ನು ಸಲ್ಲಿಸ್ತಾ ಇದ್ವಿ. ಈಗ ಇದೇ ದಿವಸ ಸ್ಪರ್ಧಿಗಳಿಗೆ ಬಹುಮಾನ ನೀಡಿ ಯಾರು ಓವರ್ ಆಲ್ ಚಾಂಪಿಯನ್ಸ್ ಇದ್ದಾರೆ ಅವರಿಗೆ ದೇವಸ್ಥಾನದಲ್ಲಿ ಅವರನ್ನ ಗೌರವಿಸ್ತೇವೆ. ಆ, ಇದನ್ನ ಆರಂಭಿಸಿದವರು ನಮ್ಮ ಸಂಸ್ಥಾಪಕರಾದಂತಹ ವೇದಮೂರ್ತಿ ಎಚ್ ರಾಮಚಂದ್ರ ಭಟ್ರು. ಅವರು ಹಟ್ಟಿಅಂಗಡಿ ದೇವಸ್ಥಾನದ ಧರ್ಮದರ್ಶಿಗಳಾಗಿದ್ರು. ಅವರೇ ಒಂದು ಮಹತ್ತರವಾದಂತಹ ಒಂದು ಉದ್ದೇಶದಿಂದಾಗಿ ಈ ಸ್ಪರ್ಧೆಗಳನ್ನು ಆರಂಭಿಸಿದ್ರು. ಅದು ಅತ್ಯಂತ ಮುಖ್ಯ. ಯಾಕಂದ್ರೆ ನೀವೆಲ್ಲ ನಿಮ್ಮ ಕೆಲಸವನ್ನ ಬದಿಗೊತ್ತಿ ಈ ಸಂಸ್ಥೆಗೆ ಬರ್ತಾ ಇದ್ದೀರಿ, ಇಲ್ಲಿ ಆಗ್ತಿರೋ ಸ್ಪರ್ಧೆಗಳಿಗೆ ಉತ್ತಮ ರೀತಿಯಾದಂತ ತೀರ್ಪನ್ನು ನೀಡ್ತಾ ಇದ್ದೀರಿ. ಹಾಗಾಗಿ ಎಷ್ಟು ಅಚ್ಚುಕಟ್ಟಾದಂತ ವ್ಯವಸ್ಥೆ ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ. ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಈ ಸ್ಪರ್ಧೆಗೆ ಆ ಸಾಧಾರಣ ಒಂದು ಸಾವಿರಕ್ಕೂ ಹೆಚ್ಚು ಸ್ಪರ್ಧಿಗಳು ಬರ್ತಾ ಇದ್ದಾರೆ. ಅದಕ್ಕೆ ಬರ್ಬೇಕಾದ್ರೆ ಏನ್ ತಯಾರಿದೆ ಅದಕ್ಕೆ ಸಂಬಂಧಪಟ್ಟಾಗ ಒಂದು ಮಾತು ಹೇಳಲೇಬೇಕಾಗತ್ತೆ. ಹೆಚ್ಚಿನ ಶಾಲೆಯವರು ಅವರ ಕಿರು ಪರೀಕ್ಷೆಯ ಏನು ವೇಳಾಪಟ್ಟಿದೆ ಅದನ್ನ ಅವರು ಫಿಕ್ಸ್ ಮಾಡೋ ಮೊದಲು ನಮ್ಮ ಶಾಲೆಯ ತಾಲೂಕು ಮಟ್ಟದ ಸ್ಪರ್ಧೆ ಯಾವಾಗಿದೆ ಅಂತ ನೋಡ್ಕೊಂಡು ಅದಕ್ಕೂ ಇದಕ್ಕೂ ಸಮಸ್ಯೆ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಅವರು ಅವರ ಶಾಲೆಯ ಕಿರು ಪರೀಕ್ಷೆಯನ್ನ ಆಯೋಜಿಸ್ತಾ ಇದ್ದಾರೆ.
ಆದ್ರೆ ಅಷ್ಟು ಜನಪ್ರಿಯಗೊಂಡಿದೆ.
ಹೌದು, ಅವರು ಅಂದ್ರೆ ಈ ವ್ಯವಸ್ಥೆಗೆ ಅವ್ರು ಕೊಡ್ತಾ ಇರುವಂತ ಗೌರವ ಅದನ್ನ ಉಳಿಸ್ಕೊಳ್ಬೇಕಾದ ಜವಾಬ್ದಾರಿ ನಮಗಿದೆ.
ಹೌದು, ಖಂಡಿತ. ಹೌದು, ಬಹಳ ಖುಷಿ ಆಯ್ತು ಸರ್ ನಿಮ್ಮೊಂದಿಗೆ ಮಾತಾಡಿ.
ಹಾಗೆ ನಿಮಗೆ ನಮ್ಮ ಚಾನೆಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು ಸರ್.
ಧನ್ಯವಾದ.
ಇಲ್ಲಿ ನಿಂತರೆ ಅಂಬೆ, ಇಲ್ಲಿ ನಿಂತರೆ ಭೀಷ್ಮ. ಧನುಷರವನ್ನು ಹಿಡಿದುಕೊಂಡು ಬಂದಿದ್ದಾನೆ. ಬಾ ಭೀಷ್ಮ, ಮಾಡು ಯುದ್ಧವನ್ನು. ನೋಡು ಅಂಬೆ, ಭೀಷ್ಮ ಹೆಣ್ಣಿನೊಂದಿಗೆ ಯುದ್ಧ ಮಾಡುವುದಿಲ್ಲ. ಭೀಷ್ಮನನ್ನು ಗೆಲ್ಲುವ ಗಂಡು ಹುಟ್ಟಿಲ್ಲ. ಏನಂದೆ? ಛೀ ಭೀಷ್ಮ ಛೀ, ನೀನು ನನ್ನನ್ನು ಯಾವ ಪರಿಸ್ಥಿತಿಗೆ ತಂದೆ ಬಲ್ಲೆಯ? ಬ್ರಾಹ್ಮಣನೊಬ್ಬ ಪೂಜೆಗಾಗಿ ಕೆಂಪು ದಾಸವಾಳವನ್ನು ಕೊಂಡೊಯ್ಯುವಾಗ ನಾಯಿಯೊಂದು ಮಾಂಸದ ಆಸೆಗಾಗಿ ಹೂವಿಗೆ ಬಾಯಿ ಹಾಕಿತಂತೆ. ಅತ್ತ ನಾಯಿಗೆ ಮಾಂಸವಿಲ್ಲ, ಇತ್ತ ದೇವರ ಪೂಜೆಗೆ ಈ ಹೂವು ಸಲ್ಲ ಭೀಷ್ಮ, ಈ ಹೂವು ಸಲ್ಲ.
ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗೆ ಹಟ್ಟಿಅಂಗಡಿ ಶಾಲೆಯ ವೈಸ್ ಪ್ರಿನ್ಸಿಪಲ್ ರಾಮ ದೇವಾಡಿಗ ಸರ್ ಇದ್ದಾರೆ. ಅವರೊಂದಿಗೆ ಮಾತಾಡೋಣ. ಸರ್, ಈ ತಾಲೂಕು ಮಟ್ಟದ ಒಂದು ಸ್ಪರ್ಧೆ, ಆ, ಚೌತಿಯ ಹಬ್ಬದ ಪರವಾಗಿರತಕ್ಕಂಥ ಒಂದು ಸ್ಪರ್ಧೆ, ಈ ಸ್ಪರ್ಧೆ ಬಗ್ಗೆ ಒಂದೆರಡು ಮಾತು ಸರ್.
ಆ, ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆ, ಶ್ರೀ ಸಿದ್ಧಿವಿನಾಯಕ ದೇವಾಲಯದ ವತಿಯಿಂದ ಇಪ್ಪತ್ತೊಂಬತ್ತನೇ ವರ್ಷದ ತಾಲೂಕು ಮಟ್ಟದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯನ್ನ ಬೆಳಿಗ್ಗೆ ನಾವು ಉದ್ಘಾಟನೆ ಮಾಡಿ ಇದೀಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ, ಸಮಾರೋಪ ಸಮಾರಂಭವನ್ನು ನಾವು ಜರುಗಿಸ್ತಾ ಇದ್ದೇವೆ. ತುಂಬಾ ಹೆಮ್ಮೆ ಆಗ್ತಾ ಇದೆ. ಸುಮಾರು ಮೂವತ್ತೈದು ಸ್ಪರ್ಧೆಗಳು ಇಲ್ಲಿ ಬೆಳಗಿನಿಂದ ಏರ್ಪಟ್ಟು ಸುಮಾರು ಸಾವಿರದ ನೂರಕ್ಕೂ ಅಧಿಕ ಸ್ಪರ್ಧಿಗಳು ಕುಂದಾಪುರ ಮತ್ತು ಬೈಂದೂರು ತಾಲೂಕಿನಿಂದ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಾರೆ. ವಿಜೇತರೆಲ್ಲರಿಗೂ ಸಹ ಈಗಲೇ ನಾವು ಪ್ರಮಾಣ ಪತ್ರವನ್ನ, ಪಾರಿತೋಷಕವನ್ನ ವಿತ ವಿತರಣೆ ಮಾಡ್ತೇವೆ. ಇದಕ್ಕೆಲ್ಲ ಮೂಲ ಕಾರಣ ಅಂತಂದ್ರೆ ದೇವಸ್ಥಾನ ವೇದಮೂರ್ತಿ ಎಚ್ ರಾಮಚಂದ್ರ ಭಟ್ರ ಕನಸಿನ ಕೂಸಿಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ ಅಂತಂದ್ರೆ ನಮ್ಗೆ ತುಂಬಾ ಸಂತೋಷವಾಗತ್ತೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನ ಅವರು ಬೆಳೆಸ್ಬೇಕು ಅನ್ನುವ ನೆಲೆಯಲ್ಲಿ ಕೇವಲ ಪಠ್ಯದ ವಿಷಯಕ್ಕೆ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಿಗೂ ಸಹ ಮಕ್ಕಳನ್ನ ಮುಂತರಬೇಕು ಅನ್ನುವಂತಹ ದೂರದೃಷ್ಟಿತ್ವ ಇರುವಂತಹ ವೇದಮೂರ್ತಿ ಎಚ್ ರಾಮಚಂದ್ರ ಭಟ್ರು ಈ ನೆಲೆಯಲ್ಲಿ ಪ್ರಾತಸ್ಮರಣೀಯರು. ಯಾಕಂದ್ರೆ ಅವರ ಕನಸು ಇವತ್ತು ಸಾಕಾರಗೊಂಡಿದೆ, ಬೃಹದಾಕಾರವಾಗಿ ಆಲದ ಮರದ ರೀತಿಯಲ್ಲಿ ಬೆಳೆದಿದೆ. ಬೈಂದೂರು ಮತ್ತು ಕುಂದಾಪುರ ತಾಲೂಕಿನ ಹೆಚ್ಚಿನ ಶಾಲೆಯ ವಿದ್ಯಾರ್ಥಿಗಳು ಎಲ್ಲ ಬೆಳಗಿನಿಂದ ಅವರು ಮಾಡುವಂತ ಕಲರವನ್ನ ಕಂಡು ನಮಗಂತೂ ಎದೆ ತುಂಬಿ ಬಂದಿದೆ. ಇದಕ್ಕೆ ಕಾರಣೀಕರ್ತರಾದಂತಹ ವಿದ್ಯಾರ್ಥಿಗಳನ್ನ ಕಳಿಸ್ಕೊಟ್ಟಂತ ಎಲ್ಲ ಮುಖ್ಯೋಪಾಧ್ಯಾಯರು, ಅಧ್ಯಾಪಕ ವೃಂದದವರು, ಪಾಲಕರು, ಇವರೆಲ್ಲರಿಗೂ ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆಯ ಪರವಾಗಿ ನಾನು ಈ ಸಂದರ್ಭದಲ್ಲಿ ಗೌರವದ ನಮನಗಳನ್ನು ಅರ್ಪಿಸಿಕೊಳ್ತಾ ಇದ್ದೇನೆ.
ಆಗಲಿ ಸರ್, ನಿಮಗೆ ಧನ್ಯವಾದಗಳು sir. Thank you sir, thank you.
Thank you, thank you, thank you very much sir. ಹೀಗೆ ನಾವು ಪ್ರತಿ ವರ್ಷವೂ ಸಹ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರವನ್ನ ನಮ್ಮ ಮಕ್ಕಳಿಗೆ ಏನಾದ್ರೂ ಒಂದು ಉತ್ತಮವಾದ ಸಿಗ್ಲಿ, ಭವಿಷ್ಯ ಭಾರತದ ವಿಶ್ವಗುರು ಆ ಕನಸು ಸಾಕಾರಗೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ನಮಸ್ಕಾರ.
ಹಾಗೆ ಸರ್, thank you. ಆತ್ಮೀಯರು ನೋಡಿ, ಇಲ್ಲಿ ಹಕ್ಕಿ ಹಕ್ಕಿಯನ್ನು ಮಾಡಿದ್ದಾರೆ ನೋಡಿ. ಅದೇ ರೀತಿ ಅದೇ ಥರ ಸೇಮ್ ಇಲ್ಲೊಂದು ನೋಡಿ ಈ ಥರ ಇದೆ. ಎರಡು ಕಡೆ ಒಂದು ಸುಂದರವಾಗಿ ಮಾಡಿದ್ದಾರೆ. ನೋಡೋಣ, ಎಲ್ಲ ನಿಮ್ಗೆ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲೊಂದು ಹಕ್ಕಿ ಥರ ಮಾಡಿದ್ದಾರೆ, ಸುಂದರವಾಗಿ ಮೇಂಟೈನ್ ಮಾಡಿದ್ದಾರೆ, ಆಕರ್ಷಣೀಯವಾಗಿ. ನೋಡಿ, ಶೃಂಗವನ ಅಂತಿದೆ. ಶೃಂಗವನದ ಒಳಗೆ ಪ್ರವೇಶ ಮಾಡೋಣ ಬನ್ನಿ. ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆ ಹಟ್ಟಿಯಂಗಡಿಯಲ್ಲಿ ಇರತಕ್ಕಂಥ ಶೃಂಗವನ ಸುಂದರವಾಗಿದೆ ನೋಡಿ. ದೇವರ ಮೂರ್ತಿಗಳಿದೆ. ಚಪ್ಪಲಿಯನ್ನೆಲ್ಲ ಕಳಚಿ ಒಳಗೆ ಬಂದರೆ ಉತ್ತಮ. ಸುಂದರವಾದಂಥ ದೇವರ ಮೂರ್ತಿಗಳು ನೋಡಿ, ಸುತ್ತಲಿದೆ ಶೃಂಗವನ. ಇಲ್ಲಿ ಶಿವಪಾರ್ವತಿ ನೋಡಿ ನೋಡಿ ಶಿವಪಾರ್ವತಿ ವಿಗ್ರಹ ಇದೆ ನೋಡಿ. ಎಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ ನೋಡಿ. ನೋಡಿ, ವಿಷ್ಣು ದೇವರಿದ್ದಾರೆ, ವಿಷ್ಣು. ನೋಡೋಣ ಬನ್ನಿ. ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಯವರಿದ್ದಾರೆ ನೋಡಿ. ಕೃಷ್ಣ ದೇವರ ವಿಗ್ರಹ ಇದೆ ಇಲ್ಲಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಬೋದು. ಆಂಜನೇಯ ಸ್ವಾಮಿ, ನೋಡಿ, ಅಯ್ಯಪ್ಪ ಸ್ವಾಮಿಯ ವಿಗ್ರಹ ಇದೆ ನೋಡಿ. ಸುಂದರವಾಗಿ ನಿರ್ಮಿಸಿದ್ದಾರೆ ನೋಡಿ. ಸುಂದರವಂತ ಶಾಲೆ, ಉತ್ತಮವಾದ ಶಾಲೆ, ಉತ್ತಮ ಫೆಸಿಲಿಟಿ ಇರತಕ್ಕಂಥ ಶಾಲೆ. ದೂರ ದೂರದ ಮಕ್ಕಳು ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ವಸತಿ ಶಾಲೆ ಆದ್ದರಿಂದ ಎಲ್ಲರೂ ಇಲ್ಲಿ ಉಳ್ಕೊಂಡು ವಿದ್ಯಾಭ್ಯಾಸ ಮಾಡೋರು ಇದ್ದಾರೆ. ಅದೇ ರೀತಿ ಇಲ್ಲಿ ಹತ್ತಿರದವರೆಲ್ಲ ಮನೆಗೆ ಹೋಗಿ ಅವರಿಗೆ ಅವರನ್ನು ಬಿಡಲಿಕ್ಕಾಗಿ ಬಸ್ಸು ಕೂಡ ಇದೆ ನೋಡಿ. ಭಾಳಷ್ಟಿದೆ ಇಲ್ಲಿ, ಭಾಳಷ್ಟು ಉತ್ತಮ ರೀತಿಯ ಫೆಸಿಲಿಟಿ ನೀಡ್ತಾರೆ. ಅದೇ ರೀತಿ ಎಲ್ಲರೊಂದಿಗೆ ಸೇರಿ ನಡೆಯುವಂಥ ಒಂದು ಮನಸ್ಥಿತಿಯವರು ನಮ್ಮ ಈ ಶಾಲೆಯವರು. ಮತಂಗವನ, ಮತಂಗವನ ಇದೆ, ಜ್ಞಾನ ಅಂತ ಬರ್ದಿದ್ದಾರೆ ನೋಡೋಣ. ಸಿದ್ಧಿವಿನಾಯಕ ದೇವರ ದೇವಸ್ಥಾನ ಕೂಡ ಇದೆ ಅಲ್ಲಿ. ಬನ್ನಿ, ನಾವು ಇಲ್ಲಿ ಮತಂಗವನವನ್ನು ಭೇಟಿಯಾಗೋಣ, ನೋಡೋಣ ಹೇಗಿದೆ ನೋಡೋಣ ಮತಂಗವನ. ಆಮೇಲೆ ದೇವರ ದರ್ಶನವನ್ನು ನಿಮಗೆ ಮಾಡಿಸ್ತೇನೆ ನೋಡಿ. ಮತಂಗವನದ ಒಳಗೆ ಬಂದ್ವಿ ನೋಡಿ. ಸಂಜೆ ಸಮಯದಲ್ಲಿ ಬಂದು ಇಲ್ಲಿ ಕುಳಿತರೆ ಅಥವಾ ಮಧ್ಯಾಹ್ನ ಅಥವಾ ಯಾವ್ದಾದ್ರು ಮಕ್ಕಳು ಬಂದು ಇಲ್ಲಿ ಕುಳಿತು ಸ್ವಲ್ಪ ದಣಿವಾರಿಸಿಕೊಳ್ಳುವುದು, ಶಾಲೆಯ ವಿದ್ಯಾಭ್ಯಾಸದ ನಡುವೆ ಬಂದು ಇಲ್ಲಿ ಕುಳಿತರೆ ಒಂಥರ ಪ್ರಕೃತಿಯ ಮಧ್ಯೆ ಕುಳಿತರೆ ಒಂದು ಉತ್ತಮ ರೀತಿಯ ಒಂದು ಅನುಭವ ಬರ್ತದೆ ನೋಡಿ. ಇಲ್ಲಿ ಎಲ್ಲ ದೇವರ ವಿಗ್ರಹಗಳಿದೆ, ಯೋಗಾಸನದ ಒಂದು ಅಂಗ ಕೂಡ ಇದೆ ಇಲ್ಲಿ ನೋಡಿ. ಬಹಳಷ್ಟಿದೆ ವಿಷಯಗಳು ನೋಡಲಿಕ್ಕೆ. ಉತ್ತಮ ರೀತಿಯ ಒಂದು ಫೆಸಿಲಿಟಿ ಇರತಕ್ಕಂಥ ಒಂದು ಶಾಲೆ.
ದೇವರ ಹೆಸರು ಕೂಡ ಬರೆದಿದ್ದಾರೆ ನೋಡಿ. ಒಂದೊಂದು ದೇವರು ಯಾವ ಯಾವ ದೇವರು ಅಂತ ಮಾರ್ಕಂಡೇಯ ಮಾರ್ಕಂಡೇಯ ಹೆಸರಿದೆ, ಮಣಿಕಂಠ ಇದೆ, ಯೋಗಾಸನ ಭಂಗಿಗಳಿದೆ ಹಲವಾರು. ಇಲ್ಲಿಂದ ನೋಡಿ ಶಾಲೆ ಯಾವ ಥರ ಕಾಣುತ್ತೆ ನೋಡಿ. ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆ ಹಟ್ಟಿಯಂಗಡಿ ನೋಡಿ, ಸಿದ್ಧಿವಿನಾಯಕ ರೆಸಿಡೆನ್ಷಿಯಲ್ ಸ್ಕೂಲ್ ಹಟ್ಟಿಯಂಗಡಿ. ಇಲ್ಲಿ ಬನ್ನಿ, ಇದರ ಫೌಂಡರ್ ಅವರ ವಿಗ್ರಹ ಇದೆ ನೋಡಿ. ನೋಡಿ ವಿಗ್ರಹವನ್ನು ಸ್ಥಾಪಿಸಿದ್ದಾರೆ ನೋಡಿ. ನಮ್ಮದೊಂದು ಸೌಭಾಗ್ಯ, ಇವರ ಸಮ್ಮುಖದಲ್ಲಿ ಹಾಡಿದ್ದೇವೆ ನಾವು, ಕಾರ್ಯಕ್ರಮ ನೀಡಿದ್ದೇವೆ ಎರಡು ಸಾವಿರದ ಹದಿನೆಂಟರಲ್ಲಿ. ಇದೊಂದು ನಮಗೊಂದು ನೆನಪು ನಿಜವಾಗಿ. ಸೊ ಬಹಳಷ್ಟು ಲೋಕೋಪಯೋಗಿ ಕೆಲಸ ಕಾರ್ಯಗಳನ್ನು ಮಾಡಿದಂಥ ವ್ಯಕ್ತಿಯವರು. ಹಳ್ಳಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮ ವಿದ್ಯಾಭ್ಯಾಸವನ್ನು ನೀಡಿದವರು. ಇದೀಗ ತಾಲೂಕು ಮಟ್ಟದ ಸ್ಪರ್ಧೆಯನ್ನು ಏರ್ಪಡಿಸಿದವರು ಇವರೇ. ಅವರು ಹೇಳಿದರು, ಪ್ರಿನ್ಸಿಪಾಲ್ ಅವರು ಹೇಳಿದರು, ಬಹಳಷ್ಟು ವರ್ಷಗಳಿಂದ ನಡೆಸಿಕೊಂಡು ಬರ್ತಿದ್ದಾರೆ. ಚೌತಿಯ ಸಮಯದಲ್ಲಿ ಈ ತಾಲೂಕು ಮಟ್ಟದ ಕಾಂಪಿಟಿಷನ್ ಮಾಡಿ ಹಳ್ಳಿಯ ಮಕ್ಕಳಿಗೆ, ಅದರ ಆಸುಪಾಸಿನ ಶಾಲೆಯ ಮಕ್ಕಳಿಗೆಲ್ಲರಿಗೂ ಒಂದು ಕಾಂಪಿಟಿಷನ್ ಇರಿಸಿ ಅದರಲ್ಲಿ ಒಂದು ಬಹುಮಾನವನ್ನು ನೀಡ್ತಾರೆ. ಅದು ಕೂಡ ಎಲ್ಲ ದೇವಸ್ಥಾನದ ವತಿಯಿಂದಲೇ ಮಾಡ್ತಿದ್ದಾರೆ. ಈ ಮತಂಗವನದ ಒಳಗೆ ನಾವು ಬಂದ್ವಿ. ಮಣಿಕಟ್ಟ ನೋಡಿ, ಜ್ಞಾನದೇವ ಜ್ಞಾನದೇವ ವಿಗ್ರಹ ನೋಡಿ, ಜ್ಞಾನದೇವ ಯೋಗಾಸನ ಇದೊಂದು ಭಂಗಿ ಇಲ್ಲಿದೆ. ಶಂಕರಾಚಾರ್ಯರು ಶಂಕರಾಚಾರ್ಯರು ನೋಡಿ, ಶಂಕರಾಚಾರ್ಯರಂತೆ ಮತ್ತೊಂದು ಯೋಗಾಸನದ ಭಂಗಿ. ತದನಂತರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ನೋಡಿ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರವರು, ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಮತಂಗವನದ ಜ್ಞಾನ ಜ್ಞಾನಾಭಿವೃದ್ಧಿಗಾಗಿ ಮತಂಗವನ ನೋಡಿ, ಸಿದ್ಧಿವಿನಾಯಕ ದೇವರು ಇಲ್ಲಿ ಇದ್ದಾರೆ ನೋಡಿ. ಎಲ್ಲರಿಗೂ ಒಳಿತು ಮಾಡಪ್ಪ ದೇವರೇ, ಎಲ್ಲರನ್ನೂ ಅನುಗ್ರಹಿಸು ನಾವು ಕೇಳಿಕೊಳ್ತೇವೆ. ಸಿದ್ಧಿವಿನಾಯಕ ಸ್ವಾಮಿ ದೇವರು ನೋಡಿ. ಹಟ್ಟಿಯಂಗಡಿ ಶಾಲೆಯ ಮುಂದುಗಡೆ ಇರ್ತಕ್ಕಂಥ ಪುಟ್ಟ ದೇವಾಲಯ ಸಿದ್ಧಿವಿನಾಯಕ ಸ್ವಾಮಿ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದದ್ದು ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆ ಹಟ್ಟಿಯಂಗಡಿ. ಹಟ್ಟಿಯಂಗಡಿ ಬಂದು ತಾಲೂಕು ಮಟ್ಟದ ಕಾಂಪಿಟೇಷನ್ ಅಲ್ಲಿ ತೀರ್ಪುಗಾರರಾಗಿ ಇದ್ದೆ. ಬಹಳ ಕಳೆದ ಹತ್ತು ವರ್ಷಗಳಿಂದ ಈ ಕೆಲಸವನ್ನು ಮಾಡ್ತಿದ್ದೇವೆ. ಆ, ಒಂದು ರೀತಿಯ ಒಂದು ಬಹಳ ಖುಷಿ ಆಗ್ತದೆ. ಆ, ಸೊ ಭಾವಗೀತೆ ಸ್ಪರ್ಧೆಗೆ ತೀರ್ಪುಗಾರನಾಗಿ ಬಂದಿದ್ದೆ. ಆ, ಮುಗೀತೀಗ ಎಲ್ಲ ಕಾರ್ಯಕ್ರಮ ಮುಗಿಸಿ ಈಗ ಹೊರಟದ್ದು. ಆ, ಆ, ಮನೆಗೆ ಹೋಗೋಣ ಅಂತ ಹೊರಟಿದ್ದೇವೆ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇವೆ. ತಮಗೆಲ್ಲರಿಗೂ ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಪ್ರೀತಿ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಗೆ ಭೇಟಿ ಆಗ್ತೇನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.